ಇನ್ನು ಮುಡಾ ಸಂಗತಿ ಯಾರ್ಯಾರ ಬುಡಕ್ಕೆ ಬಂದಿದೆ, ಬರ್ತಾ ಇದೆ, ಅದೆಲ್ಲವನ್ನೂ ಕೂಡ ನೋಡ್ತಾ ಇದ್ದೀವಿ. ಅದರ ಮುಂದುವರೆದ ಭಾಗ ಇದು. ಮುಡಾ ಕೇಸ್ನಲ್ಲಿ ಸಿ ಎಂ ಪತ್ನಿಗೆ ಇಡಿ ಸಮನ್ಸ್ ಹಿನ್ನೆಲೆಯಲ್ಲಿ ಇದನ್ನು ಪ್ರಶ್ನೆ ಮಾಡಿ ಸಿ ಎಂ ಪತ್ನಿ ಪಾರ್ವತಿಯನ್ನು ಅರ್ಜಿ ಸಲ್ಲಿಸಿದ್ರು. ಅರ್ಜಿಯ ವಿಚಾರಣೆ ಇವತ್ತು ನಡೀತಾ ಇದೆ ಧಾರವಾಡದ ಹೈಕೋರ್ಟ್ ಪೀಠದಲ್ಲಿ. ಹೈಕೋರ್ಟ್ ಪೀಠದಲ್ಲಿ ನಡೀತಿರುವಂಥ ಅರ್ಜಿಯ ವಿಚಾರಣೆ, ಸಚಿವ ಭೈರತಿ ಸುರೇಶ್ ಅರ್ಜಿ ಕೂಡ ಇವತ್ತೇ ವಿಚಾರಣೆಗೆ ಬರೆದಿದೆ. ಮುಡಾ ಸೈಟ್ ಹಂಚಿಕೆಗೆ ಸಂಬಂಧಪಟ್ಟಂತೆ ಇಡಿ ಸಮನ್ಸ್ ಕೊಟ್ಟಿತ್ತು. ಇಡಿ ಸಮನ್ಸನ್ನು ರದ್ದು ಮಾಡಿ ಇಬ್ಬರಿಂದಲೂ ಕೂಡ ರಿಟ್ ಅರ್ಜಿ ಸಲ್ಲಿಕೆಯಾಗಿತ್ತು. ಸಮನ್ಸ್ಗೆ ಇಂದಿನವರೆಗೆ ಹೈಕೋರ್ಟ್ ತಡೆಯಾಜ್ಞೆ ಕೊಟ್ಟಿತ್ತು. ಇವತ್ತಿಗೆ ಮುಗಿಯುತ್ತೆ. ಇದಾದಮೇಲೆ ಮುಂದೆ ಏನೀಗ, ಯಾಕಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ವಿಚಾರಣೆ ಆಗ್ತಾ ಇದೆ Dharwad High Court ಪೀಠದಲ್ಲಿ. ಇಡಿ ಸಮನ್ಸ್ ಪ್ರಶ್ನೆ ಮಾಡಿ ಸಿ ಎಂ ಪತ್ನಿ ಪಾರ್ವತಿ ಮತ್ತು ಭೈರತಿ ಸುರೇಶ್ ಸಲ್ಲಿಸಿದಂಥ ಅರ್ಜಿ, ಆ ಅರ್ಜಿಯ ವಿಚಾರಣೆ ಇವತ್ತು ಬರ್ತಾ ಇದೆ ಹೈಕೋರ್ಟ್ ಪೀಠದಲ್ಲಿ, Dharwad High Court ಪೀಠದಲ್ಲಿ.